ನಾನು ಅವಿಭಾಜಿತ ವಿಜಾಪುರ ಜಿಲ್ಲೆಯ ಅಂದ್ರ ಈಗ ವಿಭಾಜಿತ ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕು ಈಗ ರಬಕವಿ ಬನ್ನಡಿ ತಾಲೂಕು ಆಗಿದ್ದಾರೆ ಅದು ಮಹಲಿಂಗಪುರದ ನೇಕಾರ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ ಒಬ್ಬ ಸಾಮಾನ್ಯ ವ್ಯಕ್ತಿ ನಮ್ಮಪ್ಪ ಕೀರ್ತನಕಾರರಿ ಕೀರ್ತನಕಾರನ ನಾನು ಹೇಳ್ತೀನಿ ನಿಮ್ಗೆ ಎಂಟು ಒಂಬತ್ತು ಮಂದಿ ರೀ ನಾವು ಅದ್ರಾಗ ನಾ ಎಂಟನೇದವ ಕೃಷ್ಣ ಪರಮಾತ್ಮ ಕರಗದ ನಷ್ಟ ನಾನು ನೋಡಿದ ಕೂಡಲೇ ಮುಸಲ್ ಇರ್ತಾರ ಅದ್ರಾಗ ನನ್ನ ನೋಡಿದ ಕೂಡಲೇ ದಲಿತ ರಂಗ ಕಾಣ್ತೇನೆ ರೀ ಆದ್ರೆ ನಾನು ಪಕ್ಕಾ ಲಿಂಗ ಆಯ್ತಾರ್ರೀ ಹಿಂಗಾಗಿ ಎಲ್ಲರೂ ಗುರ್ರಾಜ್ ಬಾರಿ ಬ್ರಾಹ್ಮಣ ಅಂತಾರೆ ನನಗೆ ಹಿಂಗಾಗಿ ಸಮಗ್ರ ಕರ್ನಾಟಕ ಎತ್ತಿಕೊಂಡಿರೋದ್ರಿಂದ ನಾನು ಎಲ್ಲರ ಮಗ ರೀ ಬ್ರಾಹ್ಮಣರ ಮಗ ದಲಿತರ ಮಗಿಂಗ ಮುಸ್ಲಿಮರ ಮಗ ಎಲ್ಲ ಸೇರಿ ಆಗಿರ್ತಕ್ಕಂಥ ಒಬ್ಬ ಕಲಾವಿದ ನಾನು ಇವತ್ತು ನಾನು ಮಾಲಿಕ್ಪುರದಲ್ಲಿ ವಿದ್ಯಾಭ್ಯಾಸ ಮುಗಿಸಿ ಶುಗರ್ ಫ್ಯಾಕ್ಟ್ರಿ ಸಮೀರ್ವಾಡ್ಡಿಯಲ್ಲಿ ಒಂದು ಹನ್ನೆರಡು ವರ್ಷ ಕೆಲಸ ಮಾಡಿರ್ತಕ್ಕಂಥ ವ್ಯಕ್ತಿ ಅದೇನೋ ಏನೋ ಹಾಡ್ತಾ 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 ರಾಗ ನರಳ್ತಾ ನರಳ್ತಾರೆ ರೋಗ ಅಂದಂಗೆ ಬಾಲ್ಯದಿಂದನೂ ಹಾಡಿನ ಚಟ ಇತ್ತು ಬರೆಯೂ ಚಟ ಒಂದು ಬಂತು ಹಂಗೆ ಬರ್ಕೋತ ಬರ್ಕೊತ ಬರ್ಕೋತ ಬರ್ಕೋತ ಈ ನಿಮ್ಮ ನಮ್ಮ ಮುಂದೆ ಏನು ನಡಿತೈತಿ ಅದನ್ನು ಬರಿತಕ್ಕಂಥ ಕೆಲಸ ನಂದು ಅದನ್ನ ಬರೆದು ಹಾಡಿದ್ದು ಜನ ಯಾಕಡೆ ಸ್ವೀಕಾರ ಅಂತಂದ್ರೆ ಆ ಹಾಡಿನೊಳಗೆ ತಮ್ಮನ್ನು ತಾವು ನೋಡ್ಕೋತಾರೆ ಆ ಉದ್ದೇಶದಿಂದ ನನ್ನ ಹಾಡು ಅಷ್ಟು ಜನಪ್ರಿಯ ಆಯಿತು ನನ್ನ ಬೆಂಗಳೂರು ಯಾಕೆ ಕರ್ಕೋತಂತಂದ್ರೆ ನಾನು ಸಿನಿಮಾ ಮಾಡಕ್ಕೆ ಹೋಗಿ ಹಂಗೆ ಆದ್ರಿ ಫಸ್ಟ್ ಆದ್ರೆ ಆ ಆ ಮಂದಿ ನನ್ನ ಬಿಡ್ಲಿಲ್ಲ ಕಾರಣ ಏನಂತಂದ್ರೆ ಅವ್ರಿಗೆ ಪ್ಲಸ್ ಆಕೈತೆ ನಾನು ಉತ್ತರ ಕರ್ನಾಟಕದ ಭಾಳ ಜನಪ್ರಿಯ ವ್ಯಕ್ತಿ ಹಿಂಗಾಗಿ ರೊಕ್ಕ ಬರೋದು ನೋಡ್ತಾರೆ ಅವ್ರದ್ದು ಮಂದಿ ಹಿಂಗೆ ಅವರು ನನ್ನ ಸಿನಿಮಾದೊಳಗೆ ತಗೊಂಡ್ರು ಫಸ್ಟು ನಾನು ಮಹಾಕ್ಷತ್ರಿಯ ವಿಷ್ಣುವರ್ಧನ್ ಚಿತ್ರದೊಳಗೆ ಅದರೊಳಗೆ ಹಾಡೈತ್ರಿ ಏನೈತಿ ಒಳಗೆ ಏನೇನೈತಿ ಆ ಹಾಡನ್ನು ಹಾಡೋದ್ರ ಜೊತೆಗೆ ಪಾತ್ರ ಮಾಡಿ ಮುಂದೆ ಜೋಗಿ ಜೋಗಯ್ಯ ಸುಮಾರು ನೂರ ಮೂವತ್ತೆಂಟು ಸಿನಿಮಾಗಳಲ್ಲಿ ಪಾತ್ರ ಮಾಡಿ ಇಲ್ಲಿ ತನಕ ಅಲ್ಲೇ ಅಡ್ಡಾಡಿ ಇಲ್ಲೇ ಅಡ್ಡಾಡಿ ಸಮಗ್ರ ಕರ್ನಾಟಕ ಜೊತೆಗೆ ಬೇರೆ ಜಿಲ್ಲೆ ಬೇರೆ ರಾಜ್ಯ ಬೇರೆ ಹೊಸ ದ್ವಿದೇಶ ವಿದೇಶಗಳಲ್ಲಿ ಸುತ್ತಿ ಬಂದಿರತಕ್ಕಂಥ ಈ ಸಾಮಾನ್ಯ ವ್ಯಕ್ತಿ ಇವತ್ತು ಹೊನವಾಡದಲ್ಲಿ ತಮ್ಮ ಎದುರಿಗೆ ತೆಲಿವಾಗಿಸಿ ಯಾಕಿಂದ ನಡ್ತಾನಂತಂದ್ರೆ ಹನದ ಹನವಾಡ್ದೊಳಗೆ ಭಾಳ ಕಲಾವಿದರಿದ್ದಾರೆ ಸಾಮಾನ್ಯರಿದ್ದರು ಕೂಡ ಅವರು ರೀ ಅವು ಏನು ಹಾಕೋತಿ ಹೇಳಾಕೆ ಬರಂಗಿಲ್ಲ ಅಂಥವ್ರ ಮುಂದೆ ನಾನು ನಮ್ಮ ಪ್ರಾಣಿಗೂ ನಾ ಹಾಡಗಾರ ಅಲ್ಲ ಆದ್ರೆ ಸಾಮಾನ್ಯರು ಎಲ್ಲರೂ ನನ್ನ ಹಾಡ ಯಾಕೆ ಅಂತಂದ್ರೆ ಒಂದಿಷ್ಟು ಅವರಲ್ಲಿ ಆ ನನ್ನ ಹಾಡಿನ ಕಂಟೆಂಟು ಅವ್ರದೇ ಆಗಿರ್ತಕ್ಕಂಥ ಇರೋದ್ರಿಂದ ಕೇಳ್ತಾರ ಜೊತೆಗೆ ಹದಿನಾರು ಸಾವಿರ ಕಾರ್ಯಕ್ರಮ ಮಾಡೇನ್ರಿ ನಾನು ಅರವತ್ ಒಂಬತ್ತರಿಂದ ಹಾಡಾಕೇನೆ ರೊಕ್ಕ ಹಾಕೊಂಡ ಅಂದ್ರೆ ಬಹಳಷ್ಟು ಗಳಿಸಿರ್ಬೇಕಲ್ರಿ ನೀವು ಅಂತ ನಮ್ಮ ಪ್ರಾಣಿಗೂ ನಾ ಗಳಿಸಿಲ್ಲ ಕಾರಣ ಏನಂತಂದ್ರೆ ನಾ ಹಾಡನ್ನು ಜನರನ್ನು ಪ್ರೀತಿ ಮಾಡತಕ್ಕಂತ ವ್ಯಕ್ತಿ ರೊಕ್ಕ ಪ್ರೀತಿ ಮಾಡಂಗಿಲ್ಲ ಹಿಂಗಾಗಿ ಹಾಡ ಹಾಡೋದಷ್ಟ ಗೊತ್ತಾ ರೊಕ್ಕ ಗಳಿಸೋದು ಗೊತ್ತಾಗ್ಲಿಲ್ಲ ಇವಾಗ ಒಳಗ ಒಂದಿಷ್ಟು ಕರ್ನಾಟಕ ಸರ್ಕಾರ ನನಗೆ ರಾಜ್ಯೋತ್ಸವ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ತರೊಳಗೆ ಕೊಟ್ಟಿತ್ತು ಅಲ್ಲಿದ್ದಾಗ ಕಾಡಲಿಲ್ಲ ಕಾಡಲಿದ್ದಾಗ ಹಲ್ಲಿಲ್ಲ ಎತ್ತರದಾಗ ಕೊಡಲಿಲ್ಲ ಈಗ ಯಾಕೆ ಕೊಟ್ಟರೆ ಅಂತಂದ್ರೆ ಅದು ಏನು ಬಿಜಾಪುರ ಜಿಲ್ಲೆ ಬಾಗಲಕೋಟೆ ಜಿಲ್ಲಾದವರು ಬಡ್ಕೊಂಡ್ರು ನಮ್ಮ ಗುರುರಾಜ್ ಹಸ್ಕೋಟಿಗೆ ಜನ ಬ ಇದನ್ನು ಪ್ರಶಸ್ತಿ ಕೊಡ್ರಿ ಅಂತೇಳಿ ಅದು ನೇಕಾರ ಕೋಟಾದೊಳಗೆ ಕೊಟ್ಟಾರ್ರಿ ನೋಡಿ ಎಷ್ಟು ಬೇರೆ ಕಿರ್ಬೇಕು ಮಕ್ಕಳು ಹಿಂಗಾಗಿ ಹೆಂಗೋ ಟೋಟಲಿ ಇವತ್ತು ನಿಮ್ಮ ಮನುಷ್ಯ ನಿಮ್ಮ ಹುಡುಗ ಕರ್ನಾಟಕದಲ್ಲಿ ತನ್ನದೇ ಆಗಿರ್ತಕ್ಕಂಥ ಛಾಪ್ ಮೂಡಿಸ್ತಕ್ಕಂಥ ತಾಕತ್ತು ಬರಬೇಕಾದ್ರೆ ನಿಮ್ಮ ಆಶೀರ್ವಾದ ನಿಮ್ಮ ಪ್ರೀತಿ ಕಾರಣ ಇನ್ನು ಹೇಳೋದು ಹಂಗೆ ಐತಿ ಭಾಳ ಜನ ಇರೋದ್ರಿಂದ ಒಂದು ಸಣ್ಣ ಸಣ್ಣ ರಿಕ್ವೆಸ್ಟು ಏನಂತಂದ್ರೆ ನನ್ನ ಮಕ್ಕಳು ನಾನು ಬೇಯಾಕತಾರೆ ಏನು ದೊಡ್ಡ ಸಿಕ್ಕಾಪಟ್ಟೆ ಆ ಅಲ್ಲಿ ಹೋದಾಗ ಹಾಡಿದ್ರಿ ಇಲ್ಲಿ ಹಾಡಿದ್ರಿ ಏನು ಕಿಸದ್ರಿ ಅಂತ ಹೇಳ್ಬಿಟ್ರು ಕರೆನೀ ಒಂದು ಮನೆ ಮಾಡೋಕ್ಕಾಗಲಿಲ್ಲ ರೀ ನನಗೆ ಭಾಳ ಕೆಟ್ಟ ಅನಿಸ್ತೈತಿ ಅತ್ತ ತಿಳ್ಕೊಬೇಡ್ರಿ ನೀವು ನಾ ಎಲ್ಲಾರನ್ನು ಗಳಿಸಿರ್ತಕ್ಕಂಥ ವ್ಯಕ್ತಿ ಈಗ ದಯವಿಟ್ಟು ತಮ್ಮ ಎಲ್ಲರ ಮೊಬೈಲ್ ಹೊರಗೆ ತೆಗಿರಿ ದಯವಿಟ್ಟು ಎಲ್ಲರ ಮೊಬೈಲ್ ತಮ್ಮ ಹೊರಗೆ ತೆಗಿರಿ ತೆಗೆದ್ರಿ ತೆಗೆದ್ರಿ ಯೂಟ್ಯೂಬ್ ಚಾನಲ್ ಒತ್ತಿಬಿಡಿ ಯೂಟ್ಯೂಬ್ ಚಾನಲ್ ಒತ್ತದ್ರ ಜೊತೆಗೆ ಗುರ್ರಾಜ್ ಯು ಕೆ ಜನಪದ ಸ್ಟುಡಿಯೋ ಟೈಪ್ ಮಾಡಬೇಕು ಅಲ್ಲೇ ಬೆಲ್ಲು ಹೊತ್ತಿಬಿಟ್ಟಿದೆ ಅಂದರೆ ಸಬ್ಸ್ಕ್ರೈಬರ್ ಹಾಕಿರಿ ಈ ಇದನ್ನು ನನ್ನ ಮಗಳು ಕಲಿಸ್ಕೊಟ್ಟಿ ನನಗೆ ನಮ್ಮ ಪ್ರಾಣಿಗೂ ನನಗೆ ಗೊತ್ತಿಲ್ಲ ಇದನ್ನು ಹೇಳಿರಿ ಅಂತ ಯಾಕೆ ಹೇಳಿ ನಾನು ಎಂದೂ ಯಾರ್ದ ಕೈ ಒಡ್ಡಿಲ್ಲ ಈ ಹೊಡ್ದೊಳಗೆ ಯಾಕೆ ಒಡ್ಡಿ ಒಡ್ಡೀನಿ ಅಂತಂದ್ರೆ ತಿಳುವಳಿಕೆ ಇದ್ದವ್ರು ಇದ್ದೀರಿ ನಿಮಗೆ ಅರ್ಥ ಆಗ್ತೈತಿ ಹೊರಗಿಂದ ಹೆಂಗೈತಿ ಒಳಗಿಂದ ಹೆಂಗೈತಿ ಹೇಳಿ ಆ ಉದ್ದೇಶದಿಂದ ಒಳಗೆ ನೀವು ನೋಡಿರಲ್ಲ ಆ ಉದ್ದೇಶದಿಂದ ನಿಮಗೆ ಈ ಒಂದು ರಿಕ್ವೆಸ್ಟ್ ಮಾಡೀನಿ ಧನ್ಯವಾದಗಳು ಈಗ ಏನು ಹೇಳಕ್ಕೈತೀನಿ ನಾನು ಅದು ಹೊಸ ಹಾಡುಗಳನ್ನ ಮಾಡತಕ್ಕಂತ ಒಂದು ಚಾನಲ್ ರೀ ಅದು ಹೊಸದು ಟೋಟಲಿ ಅದಕ್ಕೆ ದಯವಿಟ್ಟು ಹಳೆ ಹಾಡುಗಳನ್ನ ನೀವು ಕೇಳಿರಿ ಹೊಸಾದನ್ ಕೇಳಿರಿ ಅಂತ ಯಾಕಂದ್ರೆ ಚಾ ಇದು ನಿಂತ್ ಬಿಟ್ಟೈತೆ ರೀ ಈಗ ಕ್ಯಾಸೆಟ್ ಯುಗ ಅದಕ್ಕೆ ಇದ್ರೊಳಗಾದ್ರೂ ಕೇಳಿರಿ ಅಂತ ಈಗ ಹುಡುಗನ್ನ ಹುಡುಗಿ ನುಂಗಿತ್ತ ಈ ಹಾಡನ್ನ ನೋಡೋದ್ರಕ್ಕಿಂತ ಪೈಲೆ <Sessizipan> ே சா <Sessizipan>